ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.
ಅಂತ ನೋಡಿದರೆ ಕೇವಲ ಲಿಂಗಾಯತರು ಮಾತ್ರ ಬೆಂಬಲ ಕೊಡ್ತಾ ಇಲ್ಲ, ಎಲ್ಲ ಜಾತಿ ಜನಾಂಗದವರು, ಎಲ್ಲ ಅಭಿಮಾನಿಗಳು, ಎಲ್ಲ ಹಿಂದೂ ಪರ ಸಂಘಟನೆಗಳು ಇವತ್ತು ಬಸವನಗೌಡ ಪಾಟೀಲ್ ಯತ್ನಾಳ್ ಬೆಂಬಲಿಸುವಂಥದ್ದನ್ನು ನಾವೆಲ್ಲ ಕಣ್ಣಾರೆ ಕಂಡಿದ್ದೀವಿ. ಆ ಉದ್ದೇಶಕ್ಕೋಸ್ಕರವಾಗಿ ಭಾರತೀಯ ಜನತಾ ಪಕ್ಷದವರಿಗೆ ಹೇಳಕ್ಕೆ ಇಚ್ಛೆ ಪಡ್ತೀನಿ, ಲಿಂಗಾಯತನ ಕಡೆಗಣಿಸಿ, ಅದರಲ್ಲಿ ವಿಶೇಷವಾಗಿ ಲಿಂಗಾಯತರೊಳಗೆ ದೊಡ್ಡ ಜನಾಂಗವಾಗಿರ್ತಕ್ಕಂಥ ಪಂಚಮಸಾಲಿ ನಾಯಕರನ್ನು ಕಡೆಗಣಿಸಿ ನೀವೇನಾದರೂ ಅಧಿಕಾರ ಮಾಡ್ತೀವಿ, ಪಕ್ಷ ಅಧಿಕಾರ ತರ್ತೀವಿ ಅನ್ನುವಂಥದ್ದು ಭ್ರಮೆಯ ಮಾತು ಅಂತ. ಹಿಂದಿನ ಇತಿಹಾಸ ತೆಗೆದುಕೊಂಡು ನೋಡೋ ಸಂದರ್ಭದಲ್ಲಿ ಲಿಂಗಾಯತರ ಕಡೆಗಣಿಸಿ ಯಾವ ಪಕ್ಷ ಅಧಿಕಾರಕ್ಕೆ ಬಂದಿಲ್ಲ. ಇವತ್ತು ಭಾರತೀಯ ಜನತಾ ಪಕ್ಷಕ್ಕೆ ಲಿಂಗಾಯತರು ಭಾಳ ದೊಡ್ಡ ಶಕ್ತಿ, ಅದು ಉತ್ತರ ಕನ್ನಡಕ್ಕೆ ಭಾಳ ದೊಡ್ಡ ಶಕ್ತಿ. ಅದರಲ್ಲಿ ಲಿಂಗಾಯತರು ಪಂಚಮಸಾಲಿ ಜನಾಂಗ ಯಾವತ್ತೂ BJP ಪರವಾಗಿರ್ತಕ್ಕಂಥದ್ದು. ಕಳೆದ ಬಾರಿ ಈ ಜನಾಂಗ ಮೀಸಲಾತಿ ಹೋರಾಟ ಶುರು ಮಾಡಿದ ಮೇಲೆ ಈ ಜನಾಂಗ ಜಾಗೃತಿ ಕೊಡ್ತು. ಅಲ್ಲಿವರೆಗೂ ಅಪ್ಪ ಹೇಳಿದ್ದೇ ವೇದವಾಕ್ಯ ಅನ್ನೋಷ್ಟು ಮಟ್ಟಿಗೆ ನಮ್ಮ ಜನ ಕೇಳ್ತಾಯಿದ್ರು. ಪಾದಯಾತ್ರೆ ಮೀಸಲಾತಿ ಹೋರಾಟ ಆದಮೇಲೆ ನಮ್ಮ ಜನರಿಗೆ ಒಂದು ಸತ್ಯ ಗೊತ್ತಾಯ್ತು. ಅದರಲ್ಲಿ ಲಿಂಗಾಯತರೊಳಗೆ ದೊಡ್ಡ ಜನಾಂಗ ಪಂಚಮಸಾಲಿ ಸಮಾಜ. ನಾ ಇವತ್ತಿನವರೆಗೆ ಯಾವುದೂ ನ್ಯಾಯ ಕೇಳಿದ್ರೆ ನ್ಯಾಯ ಕೇಳಬೇಕು. ನಮ್ಮ ಹೋರಾಟಕ್ಕೆ ಯಾರು ನಾಯಕತ್ವ ಕೊಡ್ತಾ ಅವ್ರು ನಮ್ಮ ನಾಯಕರು. ನಮ್ಮ ಹೋರಾಟಕ್ಕೆ ಯಾವ ಸರ್ಕಾರ ನಮಗೆ ನ್ಯಾಯ ಕೊಡ್ತಾ ಅವ್ರು ನಮ್ಮ ಪಕ್ಷ ಅನ್ನೋಷ್ಟು ಮಟ್ಟಿಗೆ ನಮ್ಮ ಜನ ನಂಬಿತ್ತು. ಆದರೆ ಮೀಸಲಾತಿನ ಕೊಡ್ತೀವಿ ಅಂತೇಳಿ ಅಧಿಕಾರಕ್ಕೆ ಬಂದಿರತಕ್ಕಂಥ ಯಡಿಯೂರಪ್ಪನವರು ನಾಲ್ಕನೇ ಬಾರಿ ಅಧಿಕಾರಕ್ಕೆ ಬಂದ ಸಂದರ್ಭದಲ್ಲಿ ಮೀಸಲಾತಿ ಕೊಡುವಂಥ ವಿಚಾರದಲ್ಲಿ ಏನು ವಿಳಂಬ ಧೋರಣೆ ಮಾಡಿದ್ರು, ಮೀಸಲಾತಿ ಹೋರಾಟವನ್ನು ಎಲ್ಲೇ ಒಂದು ಕಡೆ ಹತ್ತಿಕ್ಕುವಂಥ ಪ್ರಯತ್ನ ಮಾಡಿದರು. ಆ ಒಂದು ಕಾರಣಕ್ಕೋಸ್ಕರವಾಗಿ ನಮ್ಮ ಸಮುದಾಯ ಕಳೆದ 2023 ವಿಧಾನಸಭಾ ಚುನಾವಣೆಯಲ್ಲಿ ಆ ಪಕ್ಷದ ಮೇಲೆ ಅಸಮಾಧಾನಗೊಂಡಿತು. ಅದರ ಪರಿಣಾಮವಾಗಿಯೇ ಕಾಂಗ್ರೆಸ್ ಪಕ್ಷ ಅಧಿಕಾರ ಬಂತಂತ ನೇರವಾಗಿ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇವತ್ತಿನ ಹೋರಾಟದ ಸಂದರ್ಭದಲ್ಲಿ ಏನು ಕಾಂಗ್ರೆಸ್ ಪಕ್ಷದವರು ಅಧಿಕಾರಕ್ಕೆ ಬಂದ ಮೇಲೆ ಈ ಸಮಾಜಕ್ಕೆ ನ್ಯಾಯ ಕೊಡಲಿಲ್ಲ ಅಂತೇಳಿ ಮೊನ್ನೆ ಭಾಳ ದೊಡ್ಡ ಹೋರಾಟ ಬೆಳಗಾವಿಯಲ್ಲಿ ಡಿಸೆಂಬರ್ 10 ನಡೆದಾಗ ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಪೊಲೀಸರಿಗೆ ಕುಮ್ಮಕ್ಕು ಕೊಟ್ಟು ನಮ್ಮ ಜನಾಂಗದ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ್ರು. ನಮ್ಮ ಜನ ನೊಂದ್ಕೊಂಡ್ರು, ಬೆಂದ್ಕೊಂಡ್ರು, ಏನೋ ಬಿಡಪ್ಪ BJP ಸರ್ಕಾರ ನಮ್ಗೆ ಉತ್ತಮೇನೋ, ಎಲ್ಲೇ ಒಂದು ಕಡೆ ನಮ್ಗೆ ನ್ಯಾಯವನ್ನು ಕೊಡೋ ಪ್ರಯತ್ನ ಮಾಡ್ತು, ಕೊನೆ 2DR ಕೊಡ್ತು, ಸ್ಪಂದನೆ ಮಾಡ್ತು, ಅದು ಇವ್ರು ನಮಗೆ ಒಡೆಸ್ಬಿಟ್ರಲ್ಲ, ಕೈಕಾಲು ಮುರ್ಸಿದಲ್ಲ, ತಲೆ ಒಡೆದಿಲ್ಲ, ರಕ್ತ ಹರಿಸಿಲ್ಲ ಅಂತ ತಿಳ್ಕೊಂಡು, ಹಾಗಾದರೆ ಬಸವನಗೌಡ ಪಾಟೀಲ್ ಅವರಿಗೆ ರಾಜ್ಯಾಧ್ಯಕ್ಷರು ಕೊಡಲಿ, ಅವರು ಮುಖ್ಯಮಂತ್ರಿ ಮಾಡ್ತಾರೆ, ಮುಂದೆ ನಮಗೆ ಮೀಸಲಾತಿ ಸಿಕ್ಕೇ ಸಿಗುತ್ತೆ ಅನ್ನೋ ಭರವಸೆಯಿಂದ ಈಗ ನಮ್ಮ ಜನ ಯಾವಾಗ ಲಾಠಿ ಏಟು ಬಿದ್ದ ಮೇಲೆ 90% ಪಂಚಮಸಾಲಿಗಳು ಮತ್ತೊಮ್ಮೆ ಭಾರತೀಯ ಜನತಾ ಪಕ್ಷದ ಕಡೆ ಗಮನ ಕೊಡ್ತಿದ್ರು. ಯಾಕಂದರೆ ಬಸವನಗೌಡ ಪಾಟೀಲ್ ಅವರಿಗೆ ನಾಯಕತ್ವ ಕೊಡ್ತಾರೆ, ಮುಂದೆ ಅವ್ರ ಮೂಲಕ ಮೀಸಲಾತಿ ಪಡಿಬೋದು ಅನ್ನೋ ಕಾರಣಕ್ಕೆ ಇವತ್ತು ಎಲ್ಲೇ ಒಂದು ಕಡೆ ನಮ್ಮ ಸಮಾಜ ಪಕ್ಷದ ಮೇಲೆ ಮತ್ತೊಮ್ಮೆ ಬೆಂಬಲಿಸುವಂಥ ಪ್ರಯತ್ನ ಮಾಡುವಂಥ ಕೆಲಸ ಮಾಡ್ತಿದ್ರು. ಇಂಥ ಸಂದರ್ಭದಲ್ಲಿ ಇವತ್ತು ಅವರನ್ನು ಏಕೈಕ ಉಚ್ಚಾಟನೆ ಮಾಡ್ತಕ್ಕಂಥದ್ದು ಭಾರತೀಯ ಜನತಾ ಪಕ್ಷ ತನ್ನ ಕಾಲ ಮೇಲೆ ತಾನೇ ಇವತ್ತು ಕಲ್ಲಾಕೊಂಡಂಗಾಗಿದೆ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.